ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel Tales by Savitashree Kannada. Beginners ಅವ್ರಿಗೆ ಕ್ಲಾಸಿನ ವಿಡಿಯೋ ಹಾಕಿ ಭಾಳ ದಿವಸ ಆತು. ಇವತ್ತೊಂದು ಸಣ್ಣ ಲಂಗ ಸ್ಟಿಚ್ ಮಾಡೋದಿತ್ತು, ಅದಕ್ಕಾಗಿ ಇದನ್ನು ಶೇರ್ ಮಾಡ್ಬೇಕಂತ ಹೇಳಿ ಮಾಡೀನಿ ಇವತ್ತು. ಈ ಕ್ಲಾಸ್ ಒಳಗೆ ನಿಮ್ಗೆ ನಾಲ್ಕರಿಂದ ಐದು ವರ್ಷದ ಮಕ್ಕಳಿಗೆ ಬ್ಲೌಸ್ ಪೀಸ್ ಒಳಗೆ ಯಾವ ರೀತಿ ಸ್ಟಿಚ್ ಮಾಡ್ಬೇಕು ಅನ್ನೋದು ಹೇಳ್ಕೊಡ್ತೇನೆ ನಿಮ್ಗೆ. ಭಾಳ ಈಸಿ ಐತಿ, ಲಕ್ಷ ಕೊಟ್ಟು ನೋಡ್ರಿ ನೀವು. ಹೊಸದಾಗಿ ಕಲಿಯೋರಿಗೆ ಈ ಥರ ಬ್ಲೌಸ್ ಪೀಸ್ ಐತಿ ಇದು ಸ್ಯಾರಿ ಒಳಗಿಂದು. ಕೆಲವೊಬ್ರು ಬ್ಲೌಸ್ ಹೊಲಿಸ್ಕೋತಾರ, ಕೆಲವೊಬ್ರು ಪ್ಲೇನ್ ಹೊಲಿಸ್ಕೋತಾರಲ್ಲ, ಹಾಗಾಗಿ ಈ ಸ್ಯಾರಿ ಬ್ಲೌಸ್ ಒಳಗೆ ಒಂದು ಲಂಗ ಸ್ಟಿಚ್ ಮಾಡೋದಿತ್ತು. ಉದ್ದ ಏನೈತಿ, ಲಂಗದ ಉದ್ದ ಇಪ್ಪತ್ನಾಲ್ಕು ಐತಿ, ಸೊಂಟ ಸುತ್ತಳತೆ ಹತ್ತೊಂಬತ್ತು ಇಂಚ್ ಐತಿ ಇದು. ಇದನ್ನು ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತೇಳಿ ನೋಡೋಣ. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಕಟಿಂಗ್ ಮೆಥಡ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಗೆ ಏನಾರ ಡೌಟ್ ಇದ್ರೆ ಕಮೆಂಟ್ ಮಾಡಿ ಕೇಳ್ರಿ. ಇವಾಗ ಲೆಂತ್ ಏನು ಟ್ವೆಂಟಿ ಫೋರ್ ಐತಲ್ಲ, ಅದನ್ನು ತಗೊಳ್ಳೋಣ. ಇವಾಗ ಇದು ಟ್ವೆಂಟಿ ಟೂ ಇಂಚ್ ಅಷ್ಟೇ ಐತಿ, ಟ್ವೆಂಟಿ ಫೋರ್ ಇಲ್ಲ. ನಮಗೆ ಬೇಕಾಗಿರೋದು ಸೊಂಟಪಟ್ಟಿ ಬಿಟ್ಟ ಟ್ವೆಂಟಿ ಟೂ ಇಂಚ್ ಬೇಕು, ಟ್ವೆಂಟಿ ತ್ರೀ ಇಂಚ್ ಬೇಕು. ಇದೊಂದು ಅರ್ಧ ಇಂಚ್ ಕಡಿಮೆ ಆಗುತ್ತೆ. ಮ್ಯಾಲೆ ಏನೈತಿ ಟೂ ಇಂಚ್ ನಾವು ಸೊಂಟದ ಪಟ್ಟಿ ಹಚ್ಕೋತೀವಲ್ಲ, ಅಲ್ಲಿಗೆ ಟ್ವೆಂಟಿ ಫೋರ್ ಆಕತಿ, ಅದು ಅಡ್ಜಸ್ಟ್ ಆಕತಿ. ಒಂದು ಟ್ವೆಂಟಿ ತ್ರೀ ಅಂದರೂ ಆಗತೈತಿ, ನಡಿತೈತಿ ಅಷ್ಟ. ಇದನ್ನೇನು ಭಾಳ ಕಟ್ ಮಾಡೋದು, ಇದ್ರಾಗ ಏನು ಭಾಳ ಮಾರ್ಕಿಂಗ್ ಅದು ಏನು ಹಾಕೋದ್ರಂಗಿಲ್ಲ. ಡಬಲ್ ಫೋಲ್ಡ್ ಮಾಡಿ ಹಾಕೊಂಡಿನಿ. ಒಂದು ಸೈಡ ಬಾರ್ಡ್ರ್ ದೊಡ್ಡದೈತಿ, ಒಂದು ಸೈಡ ಬಾರ್ಡ್ರ್ ಸಣ್ಣದೈತಿ. ಇವಾಗ ಇದನ್ನ ಎರಡು ಸಮನಾಗಿ ಮಡಿಚೆ ನಾವು ಕಟ್ ಮಾಡ್ಕೊಂಡ್ಬಿಟ್ರೆ ಮುಗೀತಿಷ್ಟ. ಆಲ್ರೆಡಿ ನಾನು ಸೊಂಟ ಪಟ್ಟಿಗೆ ಏನೈತಿ ಸೈಡಿಂದ ಒಂದು ಪಟ್ಟಿ ಎರಡು ಇಂಚ್ ಪಟ್ಟಿ ತೊಗೊಂಡ್ಬಿಟ್ಟಿನ ಆಲ್ರೆಡಿ ಕಟ್ ಮಾಡಿ. ಇವಾಗ ನಾವು ಉಳ್ದಿರೋ ಬಟ್ಟೆ ಒಳಗನ ಎರಡು ಭಾಗ ಮಾಡ್ಕೊಂಡಿನಿ. ಸ್ವಲ್ಪ ಬ್ಲೌಸ್ ಪೀಸ ದೊಡ್ಡದೇ ಇರಬೇಕು, ಅಂದ್ರೆ ಸ್ವಲ್ಪ ಪ್ಲೇಟ್ ಜಾಸ್ತಿ ಕೂಡ್ತಾವು. ಇವಾಗ ಇದನ್ನ ಕಟ್ ಮಾಡ್ಕೊಂಡಿವಲ್ಲ, ಇದ್ರ ಸೈಡಿಗೆನ ನಾನು ಬಟ್ಟೆ ತೆಗ್ದಿಲ್ಲ, ಅದ್ರೊಳಗೆ ನಾನು ಸೊಂಟ ಸೊಂಟ ಪಟ್ಟಿಗೆ ಯಾವ ರೀತಿ ತೊಗೋಬೇಕು ಅಂತ ಹೇಳ್ತೇನೆ. ಈ ಥರ ಐತಿದು. ಇದನ್ನ ತಗೊಂಡಿನಿ ನಾನು. ಇದು ಡಿಸೈನ್ ಏನು ಕಾಣಿಸತ್ಲ ಗೋಲ್ಡ್, ಅದು ಎರಡು ಇಂಚ್ ಬರುವಂಗೆ ಅಷ್ಟ ತೊಗೊಂಡಿನಿ, ಎರಡೂವರೆ ಇಂಚ್ ಅಷ್ಟ ತೊಗೊಂಡಿನಿ ಅದನ್ನು. ಯಾಕಂದ್ರೆ ಒಳಗಡೆ ಪಿಂಕ್ ಕಲರ್ ಏನೈತಲ್ಲ ಅದನ್ನು ಬಳಸ್ಕೊಳಕ್ಕೆ ಬರ್ತೈತಿ. ಇವಾಗ ಇದನ್ನು ಸೊಂಟ ಪಟ್ಟಿ ಕಟ್ ಮಾಡೋಣ. ಸೊಂಟ ಅವ್ರದ್ದು ಇರೋದು ಹತ್ತೊಂಬತ್ತು ಇಂಚ, ಒನ್ ಟ್ವೆಂಟಿ ಇಂಚ್ ಅನ್ಕೊಂಡ್ರು ನೀವು ಹತ್ತು ಇಂಚ, ಹತ್ತೊಂಬತ್ತು ಇಂಚ ಐತಿ ಟೋಟಲ್ ಇದು. ನಾವು ಅದನ್ನ ಇಪ್ಪತ್ತು ಇಂಚ್ ಹಿಡ್ಕೊಂಡ್ರು ಟೆನ್ ಇಂಚ್ ತೊಗೋಬೇಕು, ಡಬಲ್ ಐತಿದು.
ಈ ಥರ ನೀವು ಫಸ್ಟ್ ಸೊಂಟದ ಸೊಂಟ ಎಷ್ಟೈತಲ್ಲ ಅಷ್ಟು ಹಾಕೋರಿ. ಟೆನ್ ಇಂಚ್ ತೊಗೊಂಡಿನಿ ನಾನು. ಆಮೇಲೆ ಎಕ್ಸ್ಟ್ರಾ ಏನೈತಿ ಎರಡು ಇಂಚ್ ತೊಗೊಳಕತ್ತೀನಿ. ಟೋಟಲಾಗಿ ನಾಲ್ಕು ಇಂಚ್ ಎಕ್ಸ್ಟ್ರಾ ಆತಿದು. ಆಮೇಲೆ ಒಂದು ಇಂಚ್ ಏನೈತಿ ಮಾರ್ಜಿನ್ ತೊಗೊಂಡಿನಿ. ನಾವು ಸೈಡಿಗೆ ಫೋಲ್ಡ್ ಮಾಡ್ಕೊಳಕ್ಕೆ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡಿನಿ. ಇವಾಗ ಇದನ್ನು ಕಟ್ ಮಾಡೋಣ. ಇವಾಗ ಎಕ್ಸ್ಟ್ರಾ ಐತಿ ಇದು ಬಟ್ಟೆ ನಮಗೆ ಟೋಟಲಾಗಿ ಒಂದು ಇಲ್ಲಿಂದ ಹತ್ತು ಇಂಚು, ಇಲ್ಲಿ ಮೂರು ಇಂಚು ಸಾಕಿಷ್ಟು ತೊಗೊಂಡ್ರೆ. ಇವಾಗ ಈ ಕಡೆ ಎಕ್ಸ್ಟ್ರಾ ಐತಲ್ಲ, ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ತೊಗೊಳ್ಳೋಣ. ನಮಗೆ ಇಲ್ಲಿ ಐದು ಇಂಚ್ ಬೇಕು, ಅಗಲಕ್ಕೆ ಐದು ಇಂಚ್ ಬೇಕು ನಮ್ಗೆ. ಇದನ್ನು ಐದು ಇಂಚ್ ಪಟ್ಟಿ ಕಟ್ ಮಾಡ್ಕೊಂಬಿಡೋನು. ಇದೇನು ಪಿಂಕ್ ಕಲರ್ ಕಾಣಿಸಲ್ಲ, ಅದು ಒಳಭಾಗ ಬರೋಂಗ ಸ್ಟಿಚ್ ಮಾಡ್ಕೋಬೇಕು. ಇದಕ್ಕೂ ನಾನು ಲೈನಿಂಗ್ ತೊಗೋತನು, ಆಮೇಲೆ ಇದಕ್ಕೂ ಲೈನಿಂಗ್ ತೊಗೋತೇನೆ ನಾನು. ಇದೆಷ್ಟೈತಿ ಅಷ್ಟು ಲೈನಿಂಗ್ ತೊಗೊಂಡಿ ನಾನು. ಅದು ನಾಲ್ಕು ಲೇಯರ್ ಐತಿ, ಈ ಲೈನಿಂಗ್ನು ನಾಲ್ಕು ಲೇಯರ್ ಐತಿ. ಈ ಥರ ನೀವು ತೊಗೋಬೋದು. ಅಂದ್ರೆ ಎಷ್ಟು ನೀವು ಮೇನ್ ಬಟ್ಟೆ ಎಷ್ಟು ಇರ್ತೈತಲ್ಲ ಅಷ್ಟು ತೊಗೊಂಡ್ರೆ ಚಲೋ ಅನಿಸ್ತತಿ. ಉದ್ದಕ್ಕೆ ಏನೈತಿ ಒಂದು ನಾಲ್ಕು ಇಂಚ್ ಕಡಿಮೆ ತೊಗೋರಿ, ಒಂದು ಎರಡು ಇಂಚಾರ ಕಡಿಮೆ ತೊಗೋರಿ ಲಾಸ್ಟ. ಲೈನಿಂಗ್ ಸ್ವಲ್ಪ ಕಡಿಮೆ ಇರಬೇಕು. ಇವಾಗ ಸ್ಟಿಚ್ ಮಾಡೋದು ನೋಡೋಣ. ಫಸ್ಟಿಗೆನ ಸೊಂಟಪಟ್ಟಿ ಸ್ಟಿಚ್ ಮಾಡ್ಕೊಂಬಿಡೋಣ. ಈಗ ಈ ಥರ ಲೈನಿಂಗ್ ತೊಗೊಂಡಿನ ಒಳಗೆ. ಇವಾಗ ಸೈಡ್ ಫೋಲ್ಡ್ ಸೈಡ್ ಫೋಲ್ಡ್ ಮಾಡಿ ಹೊಲ್ಕೊಳ್ಳೋಣ ಫಸ್ಟಿಗೆನ. ನಮಗೆ ಎಷ್ಟು ಸೊಂಟಪಟ್ಟಿ ಬೇಕಲ್ಲ ಅಷ್ಟು ಪಕ್ಕ ಮಾಡ್ಕೊಂಬಿಡ್ಬೇಕು ಇದನ್ನು ಫಸ್ಟ. ಈ ಥರ ನಾನು ಒಂದು ಇಂಚು ಮಡಚ್ಕೊಳಕತ್ತೀನಿ ಸೈಡ. ಎರಡು ಸೈಡು ಇದ ಸೇಮನ್ನ ಮಡಚ್ಕೋರಿ. ನೀವು ಇನ್ನೊಮ್ಮೆ ಚೆಕ್ ಮಾಡ್ಕೊಂಡು ಮಡಚ್ಕೋಬೋದು. ಈ ಥರ ಸೈಡಿಗೆ ಫೋಲ್ಡ್ ಮಾಡಿ ಆಮೇಲೆ ನೆಕ್ಸ್ಟ್ ಮ್ಯಾಲ ಭಾಗ ಯಾವ್ದು ಕಾಣಿಸ್ತಲ್ಲ ನಮ್ದು ಆ ಕಡೆನೂ ಮಡಚ್ಕೋಬೇಕು. ಈಗ ಕರೆಕ್ಟಾಗಿ ನಮ್ಮ ಸೊಂಟಪಟ್ಟಿ ಇಪ್ಪತ್ನಾಲ್ಕು ಇಂಚು ಸಿಕ್ತು ನಮ್ಗೆ. ಅವ್ರದ್ದು ಹತ್ತೊಂಬತ್ತು ಇಂಚು ಇಂಚ್ ಇತ್ತು. ಟೋಟಲಾಗಿ ನಮ್ಗೆ ಐದು ಇಂಚ್ ಜಾಸ್ತಿ ಇಟ್ಕೊಂಡಂಗೆ ಆತದು. ಒಂದು ಸೈಡ್ ನಾನು ಫೋಲ್ಡ್ ಮಾಡೀನಿ. ಸೊಂಟಪಟ್ಟಿ ಮ್ಯಾಲೆ ಯಾವ್ದು ಬರ್ತದಲ್ಲ ಆ ಸೈಡ್ ಫೋಲ್ಡ್ ಮಾಡೀನಿ ನಾನು ಒಂದು ಹಾಫ್ ಇಂಚ. ಇವಾಗ ಇದಕ್ಕೆ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋಣ ನಾವು ಫಸ್ಟ. ಫಸ್ಟ್ ಇದು ಎರಡು ಪೀಸ್ ಅದಾವ ಇವು. ಇವನು ಫಸ್ಟ್ ಏನು ಮಾಡ್ಬೇಕು ನಾನು, ನೀವು ಏಕ ಒಂದ ಪೀಸ್ ತೊಗೊಂಡ್ರು ಬರ್ತೈತಿ, ನಾನು ಎರಡು ಪೀಸ್ ತೊಗೊಂಡಿನಿ. ಇದನ್ನ ಫಸ್ಟಿಗೆ ನಾವು ಎರಡು ಪೀಸ ಜಾಯಿಂಟ್ ಮಾಡ್ಕೋಬೇಕು. ಇದಾದ ನಂತರ ಮೇನ್ ಕ್ಲಾತಿಗೆ ಏನೈತಿ ಅಟ್ಯಾಚ್ ಮಾಡ್ಕೋಬೇಕಾಕತಿ. ಮತ್ತು ಕೆಳಗಿನ ಭಾಗನೂ ನಾನು ಇವಾಗನ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಾಕತ್ತೀನಿ. ಏ ನಮ್ಮ ಲಂಗ ಕೆಳಗೆ ಬರ್ತದಲ್ಲ ಕಾಲಿನ ಭಾಗದ ಕಡೆ, ಇವಾಗನ ಅದನ್ನ ಸ್ಟಿಚ್ ಮಾಡ್ಕೊಳಕತ್ತೀನಿ. ಇವಾಗ ಇದಕ್ಕೆ ಅಟ್ಯಾಚ್ ಮಾಡ್ಕೊಳ್ಳೋಣ. ಫಸ್ಟ ಮೇನ್ ಕ್ಲಾತಿಗೆ ಲೈನಿಂಗ ಅಟ್ಯಾಚ್ ಮಾಡ್ಕೊಳ್ಳೋಣ. ನಿಮಗೆ ಪ್ಲೇಟ್ಸ್ ಹಾಕಕ್ಕೂ ಈಸಿ ಆಗಿಬಿಡ್ತೈತಿ ಅಟ್ಯಾಚ್ ಮಾಡ್ಕೊಂಡ್ಬಿಟ್ರೆ. ಒಂದೊಂದು ಒಂದೊಂದು ವೇಳೆ ನಿಮ್ಗೆ ಕಡಿಮೆನೂ ಇರ್ಬೋದು. ಕಡಿಮೆ ಇದ್ದಾಗ ನೀವೇನೈತಿ ಒಳಗಿಂದ ಬೇರೆ ಪ್ಲೇಟ್ ಕಟ್ಬೇಕಾಕತಿ, ಮ್ಯಾಲಿಂದ ಪ್ಲೇಟ್ ಬೇರೆ ಕಟ್ಬೇಕಾಕತಿ. ಇವಾಗ ಇದು ಎರಡು ಪೀಸ್ ಅದಾವಲ್ಲ, ಇವನು ನಾನು ಅಟ್ಯಾಚ್ ಮಾಡ್ಕೊಳಕತ್ತೀನಿ. ಫಸ್ಟ್ ಸೀದಾನ ಹಾಕೊಂಡು ನಾನು ಒಂದು ಸ್ಟಿಚ್ ಹಾಕ್ತೀನಿ ಹೆಜ್ಜಿಗೆ. ಆಮೇಲೆ ಏನೈತಿ ನೀಟಂಗೆ ಅದೆಲ್ಲ ಕಚ್ಚಾ ತೆಗ್ದ ಮತ್ತು ವಾಪಸ್ ಉಲ್ಟಾ ಹೊಳಿಸಿ ಹಾಕೋತೀನಿ ನಾನು. ಯಾಕಂದ್ರೆ ಎಳಿ ಎಳಿ ಎಲ್ಲ ಭಾಳ ಕೀಳ್ತಾವಲ್ಲ, ಬಿಚ್ಕೋತಾವಲ್ಲ ಸೈಡಿಗೆ. ಅದಕ್ಕಾಗಿ ಈ ಥರ ನಾನು ಫಸ್ಟನ್ನ ನೀಟಂಗೆ ಸ್ಟಿಚ್ ಹಾಕೊಂಡ್ಬಿಡ್ತೇನೆ. ನೀವು ಹೊಸದಾಗಿ ಕಲಿಯೋರು ಇರ್ತಿರಲ್ಲ, ಇದೆಲ್ಲ ನೀಟಂಗೆ ಅಬ್ಸರ್ವ್ ಮಾಡಿರಿ, ನೀಟಂಗನ ಕಲೀರಿ ನೀವು ಕಲಿಯೋ ಹೊತ್ನ್ಯಾಗನ. ಇವಾಗ ಇದಕ್ಕೆ ಎರಡು ಸ್ಟಿಚ್ ಹಾಕಿ ನಾನು ಪಕ್ಕ ಮಾಡ್ಕೊಂಡಿನಿ. ಇವಾಗ ಇದನ್ನ ಉಲ್ಟಾ ಹಾಕೊಂಡ ನಾನು ಮ್ಯಾಲ ಲೈನಿಂಗ್ ಹಾಕೊಂಡ ಅಟ್ಯಾಚ್ ಮಾಡ್ಕೊಳಕತ್ತೀನಿ. ಇದಕ್ಕೆ ಈ ಥರ ಅಟ್ಯಾಚ್ ಮಾಡ್ಕೋಬೇಕು. ಕೆಳಗಡೆ ಆಲ್ರೆಡಿ ನಾನು ಫೋಲ್ಡ್ ಮಾಡೀನಿ. ಈ ಥರ ಅಟ್ಯಾಚ್ ಮಾಡ್ಕೊಂಡು ಇವಾಗ ಪ್ಲೇಟ್ಸ್ ಹಾಕ್ ಕಟ್ಟುನು. ಬ್ಲೌಸ್ ಪೀಸ್ ಎಷ್ಟು ಇರ್ತದಲ್ಲ ಅಷ್ಟ್ರೊಳಗೆ ಅಡ್ಜಸ್ಟ್ ಮಾಡಿ ನಾವು ಸ್ಟಿಚ್ ಮಾಡಾಕತ್ತೀವಿ. ಇಷ್ಟ ಇಷ್ಟ ತೊಗೋಬೇಕಂತ ಏನಿಲ್ಲ ಇದನ್ನ ಬಟ್ಟೆ. ನಾನು ಒಂದು ಸೈಡಿಗೆನ ಫಸ್ಟ್ ನಾವೇನು ಕ ಲಾಡಿ ಹಾಕಿ ಕಸಿ ಕಟ್ಕೋತೀವಲ್ಲ, ಆ ಸೈಡಿಗೆ ನಾನು ಎರಡು ಕಡೆ ತುದಿಗೆ ಒಂದು ನಾಲ್ಕರಿಂದ ಐದು ಇಂಚ ಸ್ಟಿಚ್ ಹಾಕೊಳಕತ್ತೀನಿ. ಫೋಲ್ಡ್ ಮಾಡಿ ಈ ಥರ ಫೋಲ್ಡ್ ಮಾಡಿ ಸ್ಟಿಚ್ ಹಾಕೋಬೇಕು. ಇವಾಗ ಪ್ಲೇಟ್ ಕಟ್ಟುನು. ನೀವು ಎರಡು ಇಂಚಿಗೆ ಅಥವಾ ಎರಡು ಇಂಚ್ಗಿಂತ ಕಡಿಮೆ ತೊಗೋಬೋದು. ನಿಮ್ಮ ಬ್ಲೌಸ್ ಪೀಸ್ ಎಷ್ಟು ದೊಡ್ಡದಿರುತ್ತಲ್ಲ ಅದ್ರ ಮೇಲೆ ನೀವು ನೋಡ್ಕೊಂಡು ಕಟ್ಕೋಬೇಕಾಕತಿ. ಒಮ್ಮೊಮ್ಮೆ ವಾಪಸ್ ವಾಪಸ್ ತೆಗೆದು ನೀವು ಕಟ್ಟಬೇಕಾಕತಿ, ನೋಡ್ಕೊಂಡು ಸೈಜ್ ನೋಡ್ಕೊಂಡು. ನಾ ಎರಡು ಇಂಚಿಗೆ ಕಡಿಮೆನ ಸ್ವಲ್ಪ ಕಟ್ಟಾಕತ್ತೀನಿ. ಇಲ್ಲೇ ಸಣ್ಣ ಸಣ್ಣ ಪ್ಲೇಟ್ಸ್ ಹಾಕಾಕತ್ತೀನಿ ನಾನು. ಆದಷ್ಟು ಸಣ್ಣ ಮಕ್ಕಳಿಗೆ ಸಣ್ಣ ಸಣ್ಣ ಇದ್ರನ್ನ ಚಂದ ಅನಿಸ್ತಾವಲ್ಲ. ಈ ಥರ ನೀವು ಏನು ಪ್ಲೇಟ್ಸ್ ಹಾಕ್ತಿರಲ್ಲ ಇದನ್ನ ಐರನ್ ಮಾಡ್ಕೋಬೇಕು ನೀವು, ಇನ್ನೂ ನೀಟ್ ಕೂಡ್ತತಿ. ಈಗ ಐರನ್ ಮಾಡಾಕತ್ತಿಲ್ಲ ನಾನು, ಹಂಗೆ ತೋರ್ಸಾತೀನಿ ನಿಮ್ಗೆ. ನೀವು ಈ ಥರ ಪ್ಲೇಟ್ಸ್ ಕಟ್ಟೆ ಕೆಳಗೂ ಇದೇ ಥರ ಪ್ಲೇಟ್ ಹಾಕಿ ನೀವು ಐರನ್ ಮಾಡ್ಕೋಬೋದು. ಇವಾಗ ನಾನು ಅರ್ಧನ ಕಟ್ಟೆ ಸೈಜ್ ನೋಡ್ಕೊಳಕತ್ತೀನಿ, ಕರೆಕ್ಟ್ ಆಕತ್ತಿಲ್ಲ ಅಂತ ಹೇಳಿ ಚೆಕ್ ಮಾಡ್ಕೊಳಕತ್ತೀನಿ. ಇದೇ ಥರ ನೀವು ಒಂದು ಅರ್ಧ ಪ್ಲೇಟ್ ಕಟ್ಟಿದ್ದಿಂದ ಸೊಂಟಪಟ್ಟಿ ಡಬಲ್ ಮಾಡಿ ಹಿಡ್ದ ನೋಡ್ಕೊಂಬಿಡ್ರಿ. ನಿಮ್ಗೆ ಅಂದಾಜು ಒಂದು ಅಳತಿ ಗೊತ್ತಾಕೈತಿ ಯಾವ ರೀತಿ ಪ್ಲೇಟ್ ಕಟ್ಟಿದ್ರೆ ಎಷ್ಟಾಗತ್ತಂತ ಹೇಳಿ.
ಇವಾಗ ಸೈಜ್ ಚೆಕ್ ಮಾಡ್ಕೊರಿ. ಸ್ವಲ್ಪ ನಿಮ್ಗೆ ಹೆಚ್ಚು ಕಡಿಮೆ ಆದ್ರೂ ಪ್ಲೇಟ್ಸ್ ಬಿಚ್ಚೆ ಕರೆಕ್ಟ್ ಮಾಡ್ಕೊಂಬಿಡ್ರಿ. ಇವಾಗ ಇದನ್ನು ಕೆಳಗಿಡೋನು ಸೀದಾ ಸೀದಾ ಕೆಳಗಿಟ್ಟ ಮ್ಯಾಲ ಏನೈತಿ ಮ್ಯಾಲ ಪ್ಲೇಟ್ ಕಟ್ಟಿವಲ್ಲ ನಾವು, ಆ ಬಟ್ಟೆ ಮ್ಯಾಲ ಸೀದಾ ಇಟ್ಕೊಳ್ಳೋಣ. ಇಟ್ಕೊಂಡ ಈ ಥರ ನೀವು ಅರ್ಧ ಇಂಚಿಗೆ ನೀಟಂಗೆ ಸ್ಟಿಚ್ ಹಾಕೋರಿ. ಒಂದ ಒಂದ ಸವನ ಪ್ಲೇಟ್ ಹಾಕಬೇಕು, ಅಂದಾಗ ನೀಟಂಗೆ ಕಾಣಿಸ್ತೈತಿ ನಿಮ್ಗೆ. ಹೆಜ್ಜಿಗೆ ಬಂದು ಮಾತ್ರ ರಫ್ ಹಾಕೋದು ಮರ್ಯಾಕೆ ಹೋಗ್ಬೇಡ್ರಿ. ಇವಾಗ ನೀಟಂಗೆ ಫೋಲ್ಡ್ ಮಾಡೋನು. ಆಲ್ರೆಡಿ ನಾವು ಫೋಲ್ಡ್ ಮಾಡಿ ಹೊಲ್ಕೊಂಡಿವಲ್ಲ, ಅದನ್ನ ಮ್ಯಾಲಿಟ್ಟ ನೀಟಂಗೆ ಫೋಲ್ಡ್ ಮಾಡಿಬಿಡೋನು. ಇವಾಗ ಇದಕ್ಕೆ ಹೆಜ್ಜಿಗೆನ ನಾವು ಸ್ಟಿಚ್ ಹಾಕೊಳ್ಳೋಣ. ಮ್ಯಾಲಿನ ಪಟ್ಟಿ ಎಳ್ಯಾಕೆ ಹೋಗ್ಬೇಡ್ರಿ ಇದನ್ನು, ಆದಷ್ಟು ನೀಟಂಗೆ ಲೂಸ್ ಬಿಟ್ಟನ ಪಟ್ಟಿ ಫೋಲ್ಡ್ ಮಾಡ್ಕೊರಿ. ಎಳೆದ್ರಂದ್ರೆ ಒಂದು ಸೈಡ್ ಹೆಚ್ಚಿಗೆ ಒಂದು ಬಿಡ್ತೈತಿ. ಈ ಥರ ನೀಟಂಗೆ ಫೋಲ್ಡ್ ಮಾಡ್ಕೊರಿ. ಇವಾಗ ನೀವು ಇನ್ನೊಂದು ಸ್ಟಿಚ್ ಬೇಕಂದ್ರೂ ಹಾಕೋಬೋದು. ಇವಾಗ ಸೈಡಿಗೆ ನಾವು ಫಿಟ್ಟಿಂಗ್ ಏನು ಸೈಡಿಗೆ ಇರ್ತತ್ಲ, ಎರಡು ಕೂಡಿ ಲಂಗ ಜೋಡಿಸೋ ಇರ್ತತ್ಲ, ಅದನ್ನು ಜೋಡಿಸೋಣ ಈಗ. ಇವಾಗ ನಾನು ಕೆಳಗಿನಿಂದನ ಜೋಡಿಸ್ತೇನೆ. ಲೈನಿಂಗ್ ಬಟ್ಟೆ ಎಲ್ಲನೂ ಐತ್ಲ, ಫಸ್ಟ್ ಸೀದಾ ಜೋಡಿಸ್ಕೋತಾನ. ಹೆಜ್ಜಿಗೆ ಒಂದು ಸ್ಟಿಚ್ ಹಾಕ್ತಾನೆ ಫಸ್ಟ ಸೀದಾ ಜೋಡಿಸಿ. ಒಳಗಿನ ಕಚ್ಚಾ ಕಾಣಲಾರ್ದಂಗೆ ನೀವು ಇದೇ ಥರನ ಸ್ಟಿಚ್ ಮಾಡ್ಕೋರಿ, ನಾನು ನೀಟ್ ಅನಿಸ್ತತಿ. ಈ ಥರ ನಾವು ಎಲ್ಲಾನು ನಾಲ್ಕು ಲೇಯರ್ನು ದಾವೆಲ್ಲ ಚೆಕ್ ಮಾಡ್ಕೋತಾನ ಸ್ಟಿಚ್ ಹಾಕೋರಿ. ಬಿಗಿನರ್ಸಿಗೆ ಅನುಕೂಲ ಆಗಲಿ ಅಂತೇಳಿ ಡೀಟೇಲಾಗಿ ನಾನು ತೋರಿಸ್ಕೊಟ್ಟಿನಿ. ನೀವು ಕಲಿಯೋರು ಇಂಟ್ರೆಸ್ಟ್ ಇದ್ರೆ ವಿಡಿಯೋ ನೀಟಾಗಿ ನೋಡ್ರಿ, ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ಈ ಥರ ಹಾಕೊಂಡ ನೀವು ಮತ್ತೆ ಉಲ್ಟಾ ಹೊಳಿಸ್ಕೋಬೇಕು. ಉಲ್ಟಾ ಹೊಳಿಸಿ ಇನ್ನೊಂದು ಸ್ಟಿಚ್ ಹಾಕೋಬೇಕು. ನೋಡ್ರಿ, ನೀವು ಕಚ್ಚಾ ಏನೂ ಕಾಣಿಸಂಗಿಲ್ಲ, ಎಷ್ಟು ನೀಟಾಗಿ ಕಾಣಿಸ್ತತಿ. ಈ ಥರನ ಸ್ಟಿಚ್ ಹಾಕ್ರಿ. ಆಮೇಲೆ ಇವಾಗ ಮ್ಯಾಲಿಂದ ಒಂದು ನಾಲ್ಕು ಇಂಚಿಂದ ಅಥವಾ ಒಂದು ಐದು ಇಂಚ್ ಹಿಡ್ಕೊಂಡು ನೀವು ಅಲ್ಲಿಂದನ ಸ್ಟಿಚ್ ಹಾಕೋರಿ ನೀಟಂಗ.
ಇದಕ್ಕೆ ಇನ್ನೊಂದು ಸ್ಟಿಚ್ ಹಾಕೊಂಡು ಫೈನಲ್ ಮಾಡಿಬಿಡುನು. ನೋಡಿದ್ರಲ್ಲ ಎಷ್ಟು ಈಸಿ ಐತೆ ಅಂತ ಹೇಳಿ ಲಂಗ ಸ್ಟಿಚ್ ಮಾಡೋದು. ಇವಾಗ ಇದಕ್ಕೆ ಇದಕ್ಕೇನ ಕಸಿ ಹಾಕಬೇಕು, ಆಮೇಲೆ ಅದಕ್ಕೆ ಲಡ್ಕನ್ನು ಮಾಡಬೇಕು. ಇದನ್ನು ನಿಮಗೆ ಪೂರ್ತಿ ಬ್ಲೌಸ್ ವಿಡಿಯೋ ತೋರಿಸ್ತಾನಲ್ಲ, ಇದ್ರ ಮ್ಯಾಗಿನ ಬ್ಲೌಸ್ ಸ್ಟಿಚ್ ಮಾಡ್ತೇನೆ ನಾನು. ಆ ವಿಡಿಯೋ ತೋರಿಸೋತ್ನೆ ನಿಮ್ಗೆ ಇದಕ್ಕೆ ಲಡ್ಕನ್ ಮಾಡಿದ್ದು ಎಲ್ಲ ತೋರಿಸ್ಕೊಡ್ತೇನೆ ನಾನು. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಂಡಿನಿ. ಇಷ್ಟ ಆದ್ರೆ ನಿಮ್ಗೆ ಏನು ಮಾಡ್ಬೇಕಂತ ಗೊತ್ತೈತಿ. ನೆಕ್ಸ್ಟ್ ವಿಡಿಯೋ ಜೋಡಿ ಸಿಗ್ತೇನೆ ನಾನು. ಅಲ್ಲಿವರೆಗೂ thanks for watching, take care, bye bye.